Hello hi everyone, welcome to Manimurthy YouTube channel. ಇವತ್ತಿನ ಒಂದು ರೈತ ಮಾಹಿತಿಯಲ್ಲಿ ನಾನು ಹೋದ ವಿಡಿಯೋದಲ್ಲಿ ಗೂಟಿ ಕಟ್ಟುವ ವಿಧಾನ ಹೇಗೆ ಅಂತ ಬಿಟ್ಟಂತ ಹೇಳಿದ್ದೆ. ಯಾವ ಯಾವ ಗಿಡಕ್ಕೆ ಗೂಟಿ ಕಟ್ಟಬೇಕು ಅನ್ನೋ ಒಂದು ವಿಧಾನ ಹೇಳಿದ್ದೆ. ಈ ವಿಡಿಯೋದಲ್ಲಿ ಗೂಟಿ ಕಟ್ಟಿದ ನಂತರ ಅದು ಯಾವ ರೀತಿ ಪ್ರೊಸೀಜರ್ ಮುಂದುವರಿಯುತ್ತೆ, ಎಷ್ಟು ಎಷ್ಟು ದಿನಕ್ಕೆ ನಾವು ಅದನ್ನು ಕಟ್ ಮಾಡಬೇಕು, ಮತ್ತು ಗೂಟಿ ಕಟ್ಟಿದ ನಂತರ ಗಿಡ ಯಾವ ರೀತಿ ಕಾಣಿಸುತ್ತೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಏನು ನೋಡ್ತಾ ಇದ್ದೀರಾ, ಇದು ಗೂಟಿ ಕಟ್ಟಿ ಸೊ ಸ್ವಲ್ಪ ಚಿಗುರು ಬಂದಿರೋ ಅಂತಹ ಒಂದು ಗಿಡ. ಏನು ಗೂಟಿ ಕಟ್ಟಿ ಒಂದು ವಾರ ಆಗಿರ್ತಕ್ಕಂತಹ ಒಂದು ಗಿಡಗಳಿದು. ಬರೀ ಕ್ಲಿಪ್ಪಿಂಗ್ ಮಾತ್ರ ಇದೆ ವಿಡಿಯೋ ಇದು. ನಾವು ಈ ಗೂಟಿ ಕಟ್ಟಿರೋ ಅಂಥ ಗಿಡಕ್ಕೆ ಹನಿ ನೀರಾವರಿ ಪದ್ಧತಿಯನ್ನು ಅಳವಡಿಸ್ಕೊಂಡಿದ್ದೀವಿ. ಅಲ್ಲಲ್ಲಿ ಗುಜ್ಜುಗಳನ್ನು ನೆಟ್ಟು ಅದಕ್ಕೆ ಡ್ರಿಪ್ ಮುಖಾಂತರವಾಗಿ ಜೆಟ್ಗಳನ್ನು ಜೋಡಿಸ್ಬಿಟ್ಟು ನೀರಿನ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ. ಇದ್ರದ್ದು ಕಂಪ್ಲೀಟ್ ವಿಡಿಯೋ ಬೇಕು ಅಂತಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ಇದ್ರದ್ದೇ ಸಪ್ರೇಟ್ ವಿಡಿಯೋ ಮಾಡ್ತೀನಿ. ಇದನ್ನು ಯಾವ ರೀತಿ ಜೆಟ್ ಹಾಕೋದು ಹೇಗೆ, ಆ ಗುಜ್ಜುಗಳನ್ನ ಹಾಕೋದು ಹೇಗೆ ಗೂಟಿ ಕಟ್ಟಿದ ನಂತರ ಅನ್ನೋ ವಿಡಿಯೋನ ನಾನು ನಿಮಗೆ ಶೇರ್ ಮಾಡ್ತೀನಿ. ಇದು ಬರೀ ಕ್ಲಿಪ್ಪಿಂಗ್ ಇರೋದ್ರಿಂದ ನಾನು ಅಷ್ಟು ಮಾತ್ರ ನಾನು ತೋರಿಸ್ತಾ ಇದ್ದೀನಿ. ಈ ರೀತಿ ನಾವು ನೀವೇನು ವಿಡಿಯೋದಲ್ಲಿ ನೋಡ್ತಾ ಇದ್ದೀರಾ, ಈ ರೀತಿ ಅಲ್ಲಲ್ಲಿ ಗುಜ್ಜುಗಳನ್ನು ಹಾಕಿಬಿಟ್ಟು ಡ್ರಿಪ್ ಮುಖಾಂತರವಾಗಿ ಹನಿ ನೀ ಜೆಟ್ಗಳನ್ನು ಜೋಡಿಸಿ ಹನಿ ನೀರಾವರಿ ಪದ್ಧತಿ ಮುಖಾಂತರವಾಗಿಯೇ ಈ ದಾಳಿಂಬೆ ಗಿಡಕ್ಕೆ ಗೂಟಿ ದಾಳಿಂಬೆ ಗೂಟಿ ಸಸಿಗಳಿಗೆ ನಾವು ನೀರನ್ನು ಹಾಯಿಸ್ತಾ ಇದ್ವಿ. ಇದೇನು ವಿಡಿಯೋದಲ್ಲಿ ನೋಡ್ತಾ ಇದ್ದೀರಾ, ಇದೇ ರೀತಿ ಅದು ಬೆಳಗಿನ ಜಾವ ಆಗಿರೋದ್ರಿಂದ ಸೂರ್ಯನ ಬಿಸಿಲಿಂದ ನೀರು ಕ ಕಾಣಿಸ್ತಾ ಇರ್ಬೋದು ನಿಮಗೆ. ಅಲ್ಲಲ್ಲಿ ಜೆಟ್ಟಿನ ವ್ಯವಸ್ಥೆ ರೀತಿ ರೌಂಡ್ ಸರ್ಕಲ್ ಟೈಪು ಏನು ಸೋನೆ ಯಾವ ರೀತಿ ಬರುತ್ತೋ ಆ ರೀತಿ ನೀರುಗಳು ಆ ರೀತಿ ನೀರು ಗೂಟಿಗೊಳಗೆ ಹೋಗೋದ್ರಿಂದ ಬೇರು ಚೆನ್ನಾಗಿ ಬರುತ್ತೆ. ಮತ್ತು ಇದನ್ನು ಯಾವ ರೀತಿ ನೀರು ಕೊಡಬೇಕಪ್ಪ ಈ ಗಿಡಕ್ಕೆ ಅಂತಂದರೆ, ಒಂದಿನ ಬಿಟ್ಟು ಒಂದಿನ ನೀರು ಕೊಟ್ಟರೆ ಸಾಕಾಗುತ್ತೆ. ಇದು ಆಲ್ರೆಡಿ ಚಿಗುರಿರೋ ಅಂತಹ ಒಂದು ದಾಳಿಂಬೆ ಗೂಟಿ ಸಸಿ. ನೀವು ಆವಾಗಲೇ ಏನು ನೋಡಿದ್ರಿ ಹೋಗ ಹೋದಂಥ ವಿಡಿಯೋದಲ್ಲಿ, ಅದು ಬರೇ ಕಟ್ಟಿದ ಮೇಲೆ ಇರೋ ಅಂಥ ಗಿಡ. ಇದು ಆಲ್ರೆಡಿ ಚಿಗುತು ಒಂದು ಒಂದು ಒಂದೂವರೆ ತಿಂಗಳು ಆಗಿರೋಂತಹ ಒಂದು ಗಿಡಗಳು. ಅಲ್ಲಿವರೆಗೂ ಕೂಡ ಜೆಟ್ ವ್ಯವಸ್ಥೆ ಇರುತ್ತೆ. ಜೆಟ್ ಇರೋದ್ರಿಂದ ಕೆಳಗಡೆ ಕಳೆ ಸರ್ವೇ ಸಾಮಾನ್ಯ ಅದು ಬೆಳೆಯೋದು. ನೀರು ಯಾವಾಗಲೂ ಹೋಗೋದ್ರಿಂದ ಕೆಳಗಡೆ ಹುಲ್ಲು ಬೆಳೆದೇ ಬೆಳೆಯುತ್ತೆ. ಹುಷಾರಾಗಿ ಕಟ್ ಮಾಡಬೇಕಾಗತ್ತೆ ಅಷ್ಟೇ. ನೀವೇನು ಈ ವಿಡಿಯೋದಲ್ಲಿ ಏನು ನೋಡ್ತಾ ಇದ್ದೀರಾ, ಈ ವಿಡಿಯೋದಲ್ಲಿ ಆಲ್ರೆಡಿ ಗೂಟಿ ಸಸಿಗಳು ನಲವತ್ತೆಂಟು ದಿನ ಅಂದರೆ ಮಿನಿಮಮ್ ಅಂದ್ರೂ ಎರಡು ತಿಂಗಳು ಆದ ನಂತರ ಇರುವಂತಹ ಗೂಟಿ ಸಸಿಗಳು. ಈ ಎರಡು ತಿಂಗಳು ಆದ ನಂತರನೇ ನಾವು ಅದನ್ನು ಗೂಟಿನ ಕಟ್ ಮಾಡಬೇಕಾಗುತ್ತೆ. ಫುಲ್ ಏನು ಜೆಟ್ ವ್ಯವಸ್ಥೆ ಇರುತ್ತೋ ಆದರೆ ಹಂಗಾಗಿ ಗಿಡದಲ್ಲಿ ಹಸಿರು ಚೆನ್ನಾಗಿರುತ್ತೆ. ಮತ್ತೆ ಅದನ್ನು ಏನು ಹಸಿರು ಚಿಗುರು ಎಲೆ ಬಂದಿದೆಯೋ ಅದನ್ನು ಮತ್ತೆ ಕಟಿಂಗ್ ಪ್ರೊಸೀಜರ್ ಇರುತ್ತೆ, ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ಇದೇನು ನೀವು ನೋಡ್ತಾ ಇದ್ದೀರಾ, ಬರೀ ದಾಳಿಂಬೆ ಗೂಟಿ ಸಸಿ, ಎರಡು ತಿಂಗಳು ತಲುಪಿರೋ ಅಂತಹ ಒಂದು ಗೂಟಿ ಸಸಿಗಳು. ನಾವಿದಕ್ಕೆ ಹನಿ ನೀರಾವರಿ ಪದ್ಧತಿ ಮುಖಾಂತರವಾಗಿಯೇ ನೀರು ಹಾಯಿಸ್ತಾ ಇರೋದು. ಗುಜ್ಜಾಕ್ಬಿಟ್ಟು ಅದಕ್ಕೆ ಡ್ರಿಪ್ ಮೇಲ್ಗಡೆ ಡ್ರಿಪ್ ತ ಡ್ರಿಪ್ ಲೈನ್ ಎಳೆದ್ಬಿಟ್ಟು ಅದಕ್ಕೆ ಜೆಟ್ಗಳನ್ನು ಜೋಡಿಸಿ ಜೆಟ್ ಮು ಚಿಕ್ಕ ಚಿಕ್ಕ ಪ್ಲಾಸ್ಟಿಕ್ ಜ ಜೆಟ್ಗಳ ಮುಖಾಂತರ ನೀರು ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಇದು ಆಲ್ರೆಡಿ ಎರಡು ತಿಂಗಳಾಗಿರೋ ಅಂತಹ ಗಿಡ. ಕಟಿಂಗ್ ಮಾಡ್ತಾ ಇದ್ದಾರೆ ನಮ್ಮ ಹುಡುಗರು. ನೀವೇನು ನೋಡ್ತಾ ಇದ್ದೀರಾ, ಇಲ್ಲೂ ಕೂಡ ಫಿಲ್ಟ್ರ್ ಆಗುತ್ತೆ. ಯಾವುದು ಬೇರು ಬಂದಿಲ್ವೋ ಅದನ್ನಲ್ಲೇ ಬಿಟ್ಬಿಡ್ತೀವಿ, ಮತ್ತೆ ತೊಗೊಂಬರೋದು ಎಲ್ಲ ಹಿಂಸೆ ಆಗ್ತದೆ. ಹಾಗಾಗಿ ಯಾವುದು ಬೇರು ಬಂದಿಲ್ವೋ ಅದನ್ನು ಅಲ್ಲೇ ಬಿಡ್ತೀವಿ. ಇದು ನೋಡ್ತಾ ನೋಡ್ತಾ ಇರ್ಬೋದು ನೀವು ಇಲ್ಲಿ ಏನು ಕೊಂಗೆ ಕೊಂಗೆಗಳಿಗೆ ಕಟ್ಟಿದ್ದೀರೋ ಆ ಕೊಂಗೆ ಸಮೇತ ಫುಲ್ ಕಟ್ ಮಾಡ್ಕೊಂಬರ್ತೀವಿ. ಕಟ್ ಮಾಡಿಕೊಂಡು ಟ್ಯಾಕ್ರಿಲಿ ಅದನ್ನು ತೊಗೊಂಡು ಬರ್ತೀವಿ. ಇಲ್ಲಿ ನೋಡ್ತಾ ಇರ್ಬೋದು, ಈ ರೀತಿ ಕಟ್ಟಾಗಿರೋದ್ರು ಕೂಡ ಅದರಲ್ಲಿ ಚಿಗುರು ಚಿಗುರು ಬಂದುಬಿಟ್ಟಿದೆ. ನೀವು ವಿಡಿಯೋದಲ್ಲಿ ನೋಡ್ತಾ ಇರೋ ಹಾಗೆ ಆ ಎಲೆಗಳನ್ನು ಕೂಡ ಕಟ್ ಮಾಡಬೇಕಾಗುತ್ತೆ. ಆ ಚ ಆ ಸಣ್ಣ ಚಿಗುರನ್ನು ಕೂಡ ಕಟ್ ಮಾಡಿ ಪ್ಯಾಕೆಟಿಂಗ್ ಮಾಡಬೇಕಾಗುತ್ತೆ. ಆ ಒಂದು ವೀಡಿಯೋಸ್ಗಳನ್ನು ಕೂಡ ನಾನು ಮುಂದೆ ನಿಮಗೆ ಶೇರ್ ಮಾಡ್ತೀನಿ. ಇವಾಗೇನು ಬರೀ ಗೂಟಿ ನೋಡಿ ನೀವು ಕಾಣ್ತಾ ಇರ್ಬೋದು, ಝೂಮ್ ಮಾಡಿ ನೋಡಿದರೆ ಬೇರುಗಳು ಆ ಒಂದು ಜಿರಿ ಒಳಗಡೆ ಕೊಕೋ ಫೀಟಲ್ಲಿ ಬೇರ್ಗು ದಾಳಿಂಬೆ ಬೇರುಗಳು ಕಾಣಿಸ್ತಾ ಇರುತ್ತೆ. ಎರಡು ತಿಂಗಳು ನ ನಲವತ್ತೆಂಟು ದಿನ ದಾಟಿದ ಮೇಲೇ ಕಟ್ ಮಾಡಿದರೆ ತುಂಬ ಬೆನಿಫಿಟ್, ಚೆನ್ನಾಗಿ ಬೇರು ಚೆನ್ನಾಗಿ ಬಂದಿರುತ್ತೆ. ಕೊಂಗೆ ಸಮೇತ ಕಟ್ ಮಾಡೋದ್ರಿಂದ ನಮಗೆ ಟ್ಯಾಕ್ಟ್ರ್ ವ್ಯವಸ್ಥೆ ಬೇ ಇದೆ, ಹಂಗೆ ಟ್ಯಾಕ್ಟ್ರ್ ಇದೆ, ಆ ಟ್ಯಾಕ್ಟ್ರಲ್ಲೇ ನಾವು ತೊಗೊಂಡು ಬರ್ತೀವಿ. ಯಾಕೆಂದರೆ ಬೇರೆ ಫ್ಲ್ಯಾಟಲ್ಲಿ ಕಟ್ಟಿರೋದ್ರಿಂದ ನಮ್ಮ ಒಂದು ಮನೆಗೂ ದಾಳಿಂಬೆ ಗಿಡಕ್ಕೂ ತುಂಬ ದೂರ ಆಗುತ್ತೆ. ಹಾಗಾಗಿ ಟ್ಯಾಕ್ಟ್ರ್ ಮುಖಾಂತರನೇ ಅದನ್ನು ತೊಗೊಂಬಂದು ನಮ್ಮ ಶೆಡ್ಡಲ್ಲಿ ಹಾಕ್ಬಿಟ್ಟು ಮತ್ತೆ ಅದನ್ನು ಸಣ್ಣ ಸಣ್ಣದಾಗಿ ಮತ್ತೆ ಕಟ್ ಮಾಡಬೇಕಾಗುತ್ತೆ. ಒಂದೊಂದು ಜಿರಿ ಏನಿದೆ ಕವರು ಆ ಒಂದು ಸಮೇತನೇ ಕಟ್ ಮಾಡಬೇಕಾಗುತ್ತೆ. ಈ ರೀತಿ ಕಟ್ ಮಾಡಿದ ನಂತರ ಒಂದು ಟ್ಯಾಕ್ರಿ ಮೂಲಕವಾಗಿ ನಾವು ನಮ್ಮದೇ ಟ್ಯಾಕ್ರಿ ಇರೋದ್ರಿಂದ ತೊಗೊಂಬಂದ್ಬಿಟ್ಟು ನಮ್ಮ ಶೆಡ್ಡಿಗೆ ಅದನ್ನು ಹಾಕ್ಕೊಳ್ತೀವಿ. ಹಾಕಿದ ನಂತರ ಯಾವ ರೀತಿ ಅದನ್ನು ಕಟ್ ಮಾಡಬೇಕು, ಕಟ್ ಮಾಡಿದ ನಂತರ ಅದನ್ನು ಮುಂದಿನ ಪ್ರೊಸೀಜರು ಯಾವ ರೀತಿ ಇರುತ್ತೆ ಅನ್ನೋದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಅಪ್ಲೋಡ್ ಮಾಡ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ನ ಹೀಗೆ ಸಪೋರ್ಟ್ ಮಾಡಿ, ಹಾಗೆ manimurthy YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣ್ತಕ್ಕಂಥ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಆಗ ನಾನು ಹಾಕೋ ಎಲ್ಲ ವಿಡಿಯೋ ನೋಟಿಫಿಕೇಷನ್ಸ್ ಕೂಡ ನಿಮಗೆ ಬಂದು ತಲುಪುತ್ತೆ. ಹಾಗೆ ಈ ವಿಡಿಯೋ ಬಗ್ಗೆ ನಿಮಗೆ ಏನು ಅನ್ನಿಸ್ತು ಅನ್ನೋದ್ರ ಬಗ್ಗೆ ಕಮೆಂಟ್ ಮಾಡಿ. ಕ ಕ ನಿಮ್ಮ ಯಾವ ರೀತಿ ಕಮೆಂಟ್ ಇರುತ್ತೆ ನೋಡೋ ಅಂಥ ಒಂದು ಕುತೂಹಲ. Thank you, thank you so much.